ನಮಸ್ಕಾರ, Mahabharata ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ಜಾತಿ ಜನಗಣತಿ ಅನ್ನೋ ಗಣಿತ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರದ ಪಾಲಿಗೆ ಬಿಸಿ ತುಪ್ಪವಾಗಿದೆಯಾ? ಇದು ಸ್ಟೇಟ್ಮೆಂಟ್ ನಂಬರ್ ಒಂದು. ಸಾಮಾನ್ಯವಾಗಿ ಮೂರ್ನಾಲ್ಕು ದಿನದಿಂದ ಇದೇ ಚರ್ಚೆ ಆಗ್ತಿದೆ ಕೂಡ. ಸ್ಟೇಟ್ಮೆಂಟ್ ನಂಬರ್ ಎರಡು, ಬಿಸಿ ತುಪ್ಪ ಆಗೋ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ಲಿ ಅಂತಲೇನೆ siddaramaiahನವರು ಈ ಸಂದರ್ಭದಲ್ಲಿ, ಇನ್ ಪರ್ಟಿಕ್ಯುಲರ್ ಈ ಸಂದರ್ಭದಲ್ಲಿ ಜಾತಿ ಗಣತಿಯನ್ನ ಸಂಪುಟದ ಮುಂದೆ ತಂದಿಟ್ರ? ಹೀಗೆ ಸಂಪುಟದ ಮುಂದೆ ಈ ಜಾತಿ ಗಣತಿಯನ್ನ ತಂದಿಡುವ ಮೂಲಕ ತಮ್ಮ ಕುರ್ಚಿಯ ಮೇಲೆ ಕಣ್ಣಿಟ್ಟಿರುವವರಿಗೆ ಮೆಸೇಜ್ ಕೊಡೋ ಪ್ರಯತ್ನ ಮಾಡಿದ್ರ? ಎರಡೂ ಸ್ಟೇಟ್ಮೆಂಟ್ಗಳ ಬಗ್ಗೆ ಇವತ್ತಿನ Mahabharata ಕಾರ್ಯಕ್ರಮದಲ್ಲಿ ವಿಸ್ತೃತವಾಗಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆ ಪ್ರಾರಂಭ ಮಾಡೋಕ್ ಮುಂಚೆ ಈ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಆಗ್ತಾ ಇರುವ ವಾದ, ಪ್ರತಿವಾದ, ರಿಯಾಕ್ಷನ್, ಕೌಂಟರ್ ರಿಯಾಕ್ಷನ್ಗಳನ್ನ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಒಂದೆರಡು ಬ್ರೇಕಿಂಗ್ ಅಪ್ಡೇಟ್, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜಕೀಯ ಮುಖಂಡರುಗಳು ಕೊಟ್ಟಿರುವ ರಿಯಾಕ್ಷನ್ಗಳನ್ನ ಗಮನಿಸ್ತಾ ಹೋಗೋಣ. ಮೊದಲ ಬ್ರೇಕಿಂಗ್ ಅಪ್ಡೇಟ್, ಈಗ ಲಭ್ಯವಾಗಿರುವ ಅಂಕಿಅಂಶಗಳ ಪ್ರಕಾರ ಮುಸಲ್ಮಾನರು ಅಲ್ಪಸಂಖ್ಯಾತರಾಗಿ ಉಳಿಯೋದಿಲ್ಲ. ಯಾಕಂದ್ರೆ ಈಗ ಲಭ್ಯವಾಗಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷಾ ವರದಿ, ಇದನ್ನ ಜಾತಿ ಗಣತಿ ಅಂತ ಕರಿಬೇಡಿ ಅನ್ನೋ ವಾದ, ಹೀಗಾಗಿ ನಾನು ಇಷ್ಟುದ್ದ ಹೆಸರು ಕೊಟ್ಟು ಇದನ್ನ ಉಲ್ಲೇಖ ಮಾಡಿದೆ. ಇದರ ಪ್ರಕಾರ ಮುಸಲ್ಮಾನ ಸಮುದಾಯದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಎಪ್ಪತ್ತಾರು ಲಕ್ಷಕ್ಕೂ ಅಧಿಕ ಜನ. ಎಪ್ಪತ್ತಾರು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಮುಸಲ್ಮಾನರಿದ್ದಿದೆ. ಹಾಗಾಗಿ ಅಲ್ಪಸಂಖ್ಯಾತರು ಅಂತ ಹೇಳಿ ಇನ್ನು ಮುಂದೆ ಕರೀಲಿಕ್ಕೆ ಸಾಧ್ಯನಾ? ನಾನಿಲ್ಲಿ ಮೀಸಲಾತಿ ವಿಚಾರ ಮಾತನಾಡ್ತಿಲ್ಲ. ಮೀಸಲಾತಿಗೂ ಜನಸಂಖ್ಯೆಗೂ ನೇರ ನೇರ ಸಂಬಂಧ ಇದೆಯಾ? ಅದ್ರ ಬಗ್ಗೆ ಕೂಡ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತೀವಿ. ಎಪ್ಪತ್ತಾರು ಲಕ್ಷ ಜನ, ಅಲ್ಲಿಗೆ ಜನಸಂಖ್ಯೆಯಲ್ಲಿ ಶೇಕಡ ಹನ್ನೆರಡರಷ್ಟು ಅಂತ ಹೇಳಿ ಈ ವರದಿ ಲೆಕ್ಕ ಕೊಟ್ಟಿದೆ. ಇನ್ನು ರಿಸರ್ವೇಶನ್ ವಿಚಾರಕ್ಕೆ ಬರೋದಾದ್ರೆ, ಹಿಂದೆ ಅಂದ್ರೆ ಈ ವರದಿ ಜಾರಿಗೆ ಮುಂಚೆ ಟೂ ಬಿ ಅಡಿಯಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತು ಐದರಷ್ಟಿತ್ತು ಮುಸ್ಲಿಂ ಸಮುದಾಯ, ಹೀಗಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್. ಆದ್ರೆ ಇದೀಗ ಟೂ ಬಿ ಅಡಿಯಲ್ಲಿ ಹದಿನೆಂಟು ಪಾಯಿಂಟ್ ಸೊನ್ನೆ ಎಂಟರಷ್ಟು ಮುಸಲ್ಮಾನರು ಅಂತ ತೋರಿಸುವ ಮೂಲಕ ಎಂಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿದೆ ಈ ಸಮಿತಿ. ಆದ್ರೆ ಈಗಿರುವ ಕೌಂಟರ್ ಏನು ಅಂತಂದ್ರೆ, ಬೇರೆ ಸಮುದಾಯಗಳದ್ದು ಅಥವಾ ಅಪವಾದ ಏನು ಅಂತಂದ್ರೆ, ಮೀಸಲಾತಿ ಹೆಚ್ಚಾಗಿ ಕೊಡಬೇಕು ಅನ್ನೋ ಕಾರಣಕ್ಕೇನೆ ಮುಸಲ್ಮಾನರ ಜನಸಂಖ್ಯೆಯನ್ನ ಹೆಚ್ಚಾಗಿ ತೋರಿಸಲಾಗಿದೆ. ಬೇರೆ ಸಮುದಾಯಗಳ ಜನಸಂಖ್ಯೆಯನ್ನ ಕಡಿಮೆ ತೋರಿಸೋ ಮೂಲಕ ಈ ಸಮುದಾಯಗಳಿಗೆ ವಂಚನೆ ಮಾಡೋ ಪ್ರಯತ್ನ ಮಾಡ್ಲಾಗ್ತಿದೆ ಅನ್ನೋದು. ಈ ಬಗ್ಗೆ ಅಸಮಾಧಾನ ಯಾವಾಗ ಸ್ಫೋಟವಾಯ್ತೋ, ಕಾಂಗ್ರೆಸ್ ಪಕ್ಷದ ಕೆಲ ಸಚಿವರು ನಮಗೆ ಸಮುದಾಯದಿಂದ ಇನ್ ಕೇಸ್ ಏನಾದ್ರೂ ಬೇರೆ ಸಮೀಕ್ಷೆ ಆಗಬೇಕು ಅಂತಂದ್ರೆ ಅದಕ್ಕೂ ಕೂಡ ನಾವು ಚಿಂತನೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ರಾಮಲಿಂಗಾರೆಡ್ಡಿ ಅವರು ಮಾತನಾಡಿದ್ದಾರೆ. ಇದರ ಜೊತೆಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಅವರಿಬ್ಬರ ರಿಯಾಕ್ಷನ್, ಛಲವಾದಿ ನಾರಾಯಣ ಸ್ವಾಮಿ ಹಾಗೆ ರಾಮಲಿಂಗಾರೆಡ್ಡಿ ಅವರ ರಿಯಾಕ್ಷನ್ ಕೇಳಿಸ್ಕೊಳ್ಳಿ, ನಂತರದಲ್ಲಿ ಚರ್ಚೆ.
ಈ ಶನಿವಾರ ನಮ್ಮ ರೆಡ್ಡಿ ಸಮಾಜದ ಒಂದು ಮೀಟಿಂಗ್ ಕರೆದ್ವಿ, ಕರಿತೀವಿ. ಮತ್ತು ಇವತ್ತೆಲ್ಲ ಮುಖಂಡರೆಲ್ಲ ನಾವು ಸೇರಿದ್ವಿ. ಸೇರಿ ಜಾತಿ ಗಣತಿ ನಮ್ಮದು, ಈ ಜಾತಿ ಗಣತಿ ಪ್ರಕಾರ ಏಳೂವರೆ ಲಕ್ಷ ಇದೆ ನಮ್ಮದು. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ನಮ್ಮ ರೆಡ್ಡಿ ಸಮಾಜದ ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೆ ಒಂದ್ಸಲ ವೆರಿಫೈ ಮಾಡಿ ಅಂತ ಹೇಳ್ಬಿಡ್ತೀವಿ. ಸರಿಯಾಗಿದ್ದರೆ ಓಕೆ, ಕಮ್ಮಿ ಇದೆಯೋ ಜಾಸ್ತಿ ಇದೆಯೋ ಸರಿ ಇದೆಯೋ ನಾವು ಒಂದ್ಸಲ ಚೆಕ್ ಮಾಡ್ಕೊಂಬಿಡ್ತೀವಿ. ಈಗ ನಮ್ಮ ಹತ್ರ ದೂರ ಬದಲು ನಮ್ಮ ಹತ್ರ ಯಾವ ಸ್ಟ್ಯಾಟಿಸ್ಟಿಕ್ಸು ಇಲ್ಲ, ಎಷ್ಟು ಜನ ಇದ್ದೀವಿ ಯಾವ ತಾಲೂಕಲ್ಲಿ ಅಂತ. ಈಗ ಸರ್ಕಾರ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೊಟ್ಟಿದೆ, ಒಂದ್ಸಲ ಚೆಕ್ ಮಾಡಿಬಿಡ್ತೀವಿ. ಸರಿ ಇದ್ದರೆ ಓಕೆ, ಸರಿ ಇಲ್ಲ ಅಂದರೆ ಸರ್ಕಾರಕ್ಕೆ ಸರಿ ಮಾಡಿ ಅಂತ ಹೇಳೋಣ. ಅವರು ಕೂಡ ಅದೇ ಥರ ಮಾಡಿದ್ರೆ ಒಳ್ಳೇದು ಅನ್ಸುತ್ತೆ ನಮಗೆ. ಈ ಶನಿವಾರ ನಮ್ಮ ರೆಡ್ಡಿ ಸಮಾಜದ ಒಂದು ಮೀಟಿಂಗ್ ಕರೆದ್ವಿ, ಕರಿತೀವಿ. ಮತ್ತು.
ಏನು ಜನ ಹೇಳ್ತಿದಾರೋ ನಮಗೆ ನಮ್ಮ ಮನೆಗೆ ಬಂದಿಲ್ಲ ಅನ್ನೋದು ಈಗ ಅನೇಕರ ಆಪಾದನೆ, ಅದು ಸರಿ ಅಂತ ಅನಿಸ್ತಾ ಇದೆ. ಯಾಕೆಂದರೆ ನಮ್ಮ ಮನೆಗಳಿಗೆಲ್ಲ ಬಂದೇ ಇಲ್ಲ. ಲಿಂಗಾಯತ ಸಮುದಾಯವನ್ನು ನಾಲ್ಕೈದು ಗ್ರೂಪ್ಗಳಾಗಿ, ಆರು ಗ್ರೂಪಾಗಿ ವಿಂಗಡಿಸಲಾಗಿದೆ. ಒಕ್ಕಲಿಗ ಅವರನ್ನು ಕೂಡ ನಾಲ್ಕೈದು ಗ್ರೂಪ್ಗಳು ಮಾಡಿದೆ. ಹೀಗೆ ಕೆಲವರನ್ನೆಲ್ಲ ತುಂಡು ಮಾಡುವಂಥ ಕೆಲಸ ಆಗಿದೆ. ಮುಸಲ್ಮಾನರು ಮೊದಲು ಕಾಂತರಾಜು ವರದಿಯಲ್ಲಿ ಎಪ್ಪತ್ತೊಂಬತ್ತು ಲಕ್ಷ ಇದ್ದಾರೆ ಅಂತ ಬಂದಿತ್ತು, ನಾನು ಗಮನಿಸಿದ್ದೆ. ಈಗ ನಿನ್ನೆದ್ರಲ್ಲಿ ನೋಡಿದ್ರೆ ಎಪ್ಪತ್ನಾಲ್ಕು ಬಂದಿದೆ ಅಲ್ವಾ? ಐದು ಲಕ್ಷ ಎಲ್ಲೋದ್ರು ಅವರು? ಪರಿಶಿಷ್ಟ ಜಾತಿ ವರ್ಗಗಳು ಈಗ ಹತ್ತು ವರ್ಷದ ಹಿಂದೆ ಮಾಡಿದ ನಿಮ್ಮ ಕಮಿಟಿ ಗೊಂದಲ ಪ್ರಾರಂಭ ಆಯಿತು. ಎಲ್ಲರೂ ಪ್ರಶ್ನೆ ಮಾಡ್ಲಿಕ್ಕೆ ಶುರು ಮಾಡಿದ್ರು, ಇದು ಸರಿ ಇಲ್ಲ ಅಂತ. ಅಂತಂದ್ಮೇಲೆ ತಿರುಗಿ ನೀವೇನು ಮಾಡಿದ್ರಿ, ಹೆಗ್ಗಡೆ ಅವರ ಇದಕ್ಕೆ ಕೊಟ್ಟು ಮತ್ತೆ ಅದನ್ನು ಸರಿ ಮಾಡಿಸೋದು ಅಂತೇಳಿ ಮಾಡಿದ್ದೀರಿ. ತಿರುಗಿ ಮಾಡಿದ್ರ ನೀವು? ಏನು ಜನ ಹೇಳ್ತಿದಾರೋ ನಮಗೆ ನಮ್ಮ ಮನೆ.
ಚರ್ಚೆಕಾರ Mahabharata ವಿಶೇಷ ಚರ್ಚಾ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು smitha ranganath. ಜಾತಿ ಜನಗಣತಿ ಅನ್ನೋ ಗಣಿತ ಸದ್ಯಕ್ಕೆ ಕಾಂಗ್ರೆಸ್ ಸರ್ಕಾರದ ಪಾಲಿಗೆ ಬಿಸಿ ತುಪ್ಪವಾಗಿದೆಯಾ? ಇದು ಸ್ಟೇಟ್ಮೆಂಟ್ ನಂಬರ್ ಒಂದು. ಸಾಮಾನ್ಯವಾಗಿ ಮೂರ್ನಾಲ್ಕು ದಿನದಿಂದ ಇದೇ ಚರ್ಚೆ ಆಗ್ತಿದೆ ಕೂಡ. ಸ್ಟೇಟ್ಮೆಂಟ್ ನಂಬರ್ ಎರಡು, ಬಿಸಿ ತುಪ್ಪ ಆಗೋ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗ್ಲಿ ಅಂತಲೇನೆ siddaramaiah ನವರು ಈ ಸಂದರ್ಭದಲ್ಲಿ, ಇನ್ ಪರ್ಟಿಕ್ಯುಲರ್ ಈ ಸಂದರ್ಭದಲ್ಲಿ ಜಾತಿ ಗಣತಿಯನ್ನ ಸಂಪುಟದ ಮುಂದೆ ತಂದಿಟ್ರ? ಹೀಗೆ ಸಂಪುಟದ ಮುಂದೆ ಈ ಜಾತಿ ಗಣತಿಯನ್ನ ತಂದಿಡುವ ಮೂಲಕ ತಮ್ಮ ಕುರ್ಚಿಯ ಮೇಲೆ ಕಣ್ಣಿಟ್ಟಿರುವವರಿಗೆ ಮೆಸೇಜ್ ಕೊಡೋ ಪ್ರಯತ್ನ ಮಾಡಿದ್ರ? ಎರಡೂ ಸ್ಟೇಟ್ಮೆಂಟ್ಗಳ ಬಗ್ಗೆ ಇವತ್ತಿನ Mahabharata ಕಾರ್ಯಕ್ರಮದಲ್ಲಿ ವಿಸ್ತೃತವಾಗಿ ಚರ್ಚೆಯನ್ನ ಮಾಡ್ತಾ ಹೋಗೋಣ. ಚರ್ಚೆ ಪ್ರಾರಂಭ ಮಾಡೋಕ್ ಮುಂಚೆ ಈ ಜಾತಿ ಜನಗಣತಿಗೆ ಸಂಬಂಧಪಟ್ಟಂತೆ ಆಗ್ತಾ ಇರುವ ವಾದ ಪ್ರತಿವಾದ, ರಿಯಾಕ್ಷನ್, ಕೌಂಟರ್ ರಿಯಾಕ್ಷನ್ಗಳನ್ನ ಅರ್ಥ ಮಾಡ್ಕೊಳ್ಳೋ ಸಲುವಾಗಿ ಒಂದೆರಡು ಬ್ರೇಕಿಂಗ್ ಅಪ್ಡೇಟ್, ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ರಾಜಕೀಯ ಮುಖಂಡರುಗಳು ಕೊಟ್ಟಿರುವ ರಿಯಾಕ್ಷನ್ಗಳನ್ನ ಗಮನಿಸ್ತಾ ಹೋಗೋಣ. ಮೊದಲ ಬ್ರೇಕಿಂಗ್ ಅಪ್ಡೇಟ್, ಈಗ ಲಭ್ಯವಾಗಿರುವ ಅಂಕಿಅಂಶಗಳ ಪ್ರಕಾರ ಮುಸಲ್ಮಾನರು ಅಲ್ಪಸಂಖ್ಯಾತರಾಗಿ ಉಳಿಯೋದಿಲ್ಲ.
ಯಾಕಂದ್ರೆ ಈಗ ಲಭ್ಯವಾಗಿರುವ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಸಮೀಕ್ಷಾ ವರದಿ, ಇದನ್ನ ಜಾತಿ ಗಣತಿ ಅಂತ ಕರಿಬೇಡಿ ಅನ್ನೋ ವಾದ, ಹೀಗಾಗಿ ನಾನು ಇಷ್ಟುದ್ದ ಹೆಸರು ಕೊಟ್ಟು ಇದನ್ನ ಉಲ್ಲೇಖ ಮಾಡಿದೆ. ಇದರ ಪ್ರಕಾರ ಮುಸಲ್ಮಾನ ಸಮುದಾಯದಲ್ಲೇ ಅತಿ ಹೆಚ್ಚು ಜನಸಂಖ್ಯೆ ಇರೋದು ಎಪ್ಪತ್ತಾರು ಲಕ್ಷಕ್ಕೂ ಅಧಿಕ ಜನ. ಎಪ್ಪತ್ತಾರು ಲಕ್ಷಕ್ಕೂ ಅಧಿಕ ಜನಸಂಖ್ಯೆ ಮುಸಲ್ಮಾನರಿದ್ದಿದೆ. ಹಾಗಾಗಿ ಅಲ್ಪಸಂಖ್ಯಾತರು ಅಂತ ಹೇಳಿ ಇನ್ನು ಮುಂದೆ ಕರೀಲಿಕ್ಕೆ ಸಾಧ್ಯನಾ? ನಾನಿಲ್ಲಿ ಮೀಸಲಾತಿ ವಿಚಾರ ಮಾತನಾಡ್ತಿಲ್ಲ. ಮೀಸಲಾತಿಗೂ ಜನಸಂಖ್ಯೆಗೂ ನೇರ ನೇರ ಸಂಬಂಧ ಇದೆಯಾ? ಅದ್ರ ಬಗ್ಗೆ ಕೂಡ ಸುದೀರ್ಘವಾಗಿ ನಾವು ಚರ್ಚೆ ಮಾಡ್ತೀವಿ. ಎಪ್ಪತ್ತಾರು ಲಕ್ಷ ಜನ, ಅಲ್ಲಿಗೆ ಜನಸಂಖ್ಯೆಯಲ್ಲಿ ಶೇಕಡ ಹನ್ನೆರಡರಷ್ಟು ಅಂತ ಹೇಳಿ ಈ ವರದಿ ಲೆಕ್ಕ ಕೊಟ್ಟಿದೆ. ಇನ್ನು ರಿಸರ್ವೇಶನ್ ವಿಚಾರಕ್ಕೆ ಬರೋದಾದ್ರೆ, ಹಿಂದೆ ಅಂದ್ರೆ ಈ ವರದಿ ಜಾರಿಗೆ ಮುಂಚೆ ಟೂ ಬಿ ಅಡಿಯಲ್ಲಿ ಶೇಕಡ ಒಂಬತ್ತು ಪಾಯಿಂಟ್ ಒಂಬತ್ತು ಐದರಷ್ಟಿತ್ತು ಮುಸ್ಲಿಂ ಸಮುದಾಯ, ಹೀಗಾಗಿ ನಾಲ್ಕು ಪರ್ಸೆಂಟ್ ರಿಸರ್ವೇಶನ್. ಆದ್ರೆ ಇದೀಗ ಟೂ ಬಿ ಅಡಿಯಲ್ಲಿ ಹದಿನೆಂಟು ಪಾಯಿಂಟ್ ಸೊನ್ನೆ ಎಂಟರಷ್ಟು ಮುಸಲ್ಮಾನರು ಅಂತ ತೋರಿಸುವ ಮೂಲಕ ಎಂಟು ಪರ್ಸೆಂಟ್ ಮೀಸಲಾತಿ ಕೊಡಬೇಕು ಅಂತ ಹೇಳಿ ಶಿಫಾರಸು ಮಾಡಿದೆ ಈ ಸಮಿತಿ. ಆದ್ರೆ ಈಗಿರುವ ಕೌಂಟರ್ ಏನು ಅಂತಂದ್ರೆ, ಬೇರೆ ಸಮುದಾಯಗಳದ್ದು ಅಥವಾ ಅಪವಾದ ಏನು ಅಂತಂದ್ರೆ, ಮೀಸಲಾತಿ ಹೆಚ್ಚಾಗಿ ಕೊಡಬೇಕು ಅನ್ನೋ ಕಾರಣಕ್ಕೇನೆ ಮುಸಲ್ಮಾನರ ಜನಸಂಖ್ಯೆಯನ್ನ ಹೆಚ್ಚಾಗಿ ತೋರಿಸಲಾಗಿದೆ. ಬೇರೆ ಸಮುದಾಯಗಳ ಜನಸಂಖ್ಯೆಯನ್ನ ಕಡಿಮೆ ತೋರಿಸೋ ಮೂಲಕ ಈ ಸಮುದಾಯಗಳಿಗೆ ವಂಚನೆ ಮಾಡೋ ಪ್ರಯತ್ನ ಮಾಡ್ಲಾಗ್ತಿದೆ ಅನ್ನೋದು. ಈ ಬಗ್ಗೆ ಅಸಮಾಧಾನ ಯಾವಾಗ ಸ್ಫೋಟವಾಯ್ತೋ, ಕಾಂಗ್ರೆಸ್ ಪಕ್ಷದೇ ಕೆಲ ಸಚಿವರು ನಮ್ಗೆ ಸಮುದಾಯದಿಂದ ಇನ್ ಕೇಸ್ ಏನಾದ್ರೂ ಬೇರೆ ಸಮೀಕ್ಷೆ ಆಗಬೇಕು ಅಂತಂದ್ರೆ ಅದಕ್ಕೂ ಕೂಡ ನಾವು ಚಿಂತನೆ ನಡೆಸ್.